ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸಾಯಿರಾಮ್. ಓಂ ನಮೋ ಭಗವತೆ ವಾಸುದೇವಾಯ. ಹರಿ ಓಂ. ನನ್ನ ಹೆಸರು ತ್ರಿವೇಣಿ ವಿಶ್ವೇಶ್ವರ ಬಾಳಿಲ. ಅಗ್ನಿಹೋತ್ರ ಎಂಬ ವಿಷಯದ ಬಗ್ಗೆ ಚಿಂತನವನ್ನು ವಾಚಿಸುತ್ತಿದ್ದೇನೆ. ವೈಶ್ವಾನರಾಯ ವಿದ್ಮಹೇ ಜ್ವಾಲಾಲೀಲಾಯ ಧೀಮಹಿ ತನ್ನ ಅಗ್ನಿ ಪ್ರಚೋದಯಾತ್. ಅಗ್ನಿದೇವನನ್ನು ಸ್ಮರಿಸಿಕೊಳ್ಳುತ್ತಾ ಹೋಮಪೂತೆ ಗೃಹೇ ವಸೇತ್. ಹೋಮ ಧೂಮದಿಂದ ಪವಿತ್ರಿತವಾದ ಮನೆಯು ವಾಸಕ್ಕೆ ಯೋಗ್ಯ. ಹೋಮ, ಹವನ, ಯಜ್ಞ, ಯಾಗ ಹೀಗೆ ಬಹಳಷ್ಟು ವಿಧಿಗಳು ನಮ್ಮ ಸನಾತನ ಸಂಸ್ಕೃತಿಯಲ್ಲಿವೆ. ಅದರಲ್ಲೂ ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿ, ಆಯಸ್ಸು ವೃದ್ಧಿ, ಸಂಪತ್ತು ಪ್ರಾಪ್ತಿ, ಪುಣ್ಯ ಪ್ರಾಪ್ತಿ, ಯೋಗ್ಯತೆ ಪ್ರಾಪ್ತಿ, ಹೀಗೆ ನಮ್ಮ ನಮ್ಮ ಮನೋಕಾಮನೆಗಳ ಪ್ರಾಪ್ತಿಗಾಗಿ ಪರಮಾತ್ಮನನ್ನು ಧ್ಯಾನಿಸುವ ಮುಖೇನ ಆಯಾ ದೇವತೆಯನ್ನು ಉದ್ದೇಶಿಸಿ ಅಗ್ನಿಯಲ್ಲಿ ಆಹುತಿ ನೀಡುವುದಕ್ಕೆ ಹೋಮ ಎನ್ನುತ್ತಾರೆ. ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಎಂದಿದ್ದಾನೆ. ಲೋಕದ ಎಲ್ಲ ಜೀವ ಜಂತುಗಳೂ ಉಣ್ಣುವ ಆಹಾರವನ್ನು ವೈಶ್ವಾನರ ಎಂಬ ಅಗ್ನಿಯಾಗಿ ಸ್ವೀಕರಿಸುತ್ತೇನೆ. ಹಾಗಿರುವಲ್ಲಿ ಸ್ವೀಕರಿಸುವ ಆಹಾರ, ಮಾಡುವ ಕೆಲಸಗಳು ಭಗವದರ್ಪಿತ ಭಾವದಿಂದ ಮಾಡಬೇಕು. ಈ ಅಗ್ನಿಹೋತ್ರದಲ್ಲಿ ಸೂರ್ಯದೇವ ಹಾಗೂ ಪ್ರಜಾಪತಿ ದೇವನಿಗೆ ಭಗವಂತನ ನಾಲಿಗೆಯಾದ ಅಗ್ನಿಯ ಮುಖಾಂತರ ಹವಿಸ್ಸನ್ನು ನೀಡುತ್ತೇವೆ. ಪ್ರಾತಃ ಕಾಲದಲ್ಲಿ ಸೂರ್ಯಾಯ ಸ್ವಾಹಾ ಸೂರ್ಯಾಯ ಇದಂ ನಮಮ, ಪ್ರಜಾಪತಯೇ ಸ್ವಾಹಾ ಪ್ರಜಾಪತಯೇ ಇದಂ ನಮಮ ಎಂದು ಸೂರ್ಯದೇವ ಭಗವಂತ ನಿನಗೆ ಹವಿಸ್ಸನ್ನು ಅರ್ಪಿಸುತ್ತಿದ್ದೇನೆ, ಸ್ವೀಕರಿಸು. ಇದಂ ನ ಮಮ, ಇದು ನನ್ನದಲ್ಲ ನಿನ್ನದು ಎಂಬ ತ್ಯಾಗ ಭಾವ. ನಾನು ಆತ್ಮ, ನೀನು ಪರಮಾತ್ಮ ಎಂಬ ಉಪಾಸನೆ. ಅಗ್ನಿ ಎಂದರೆ ಚಲನೆ ಇಲ್ಲದ ವಸ್ತುವಿಗೆ ಚಲನೆ ನೀಡುವಂಥದ್ದು. ಹೋತ್ರ ಎಂದರೆ ಗುಣಪಡಿಸುವಂಥದ್ದು. ಅಗ್ನಿಹೋತ್ರ ಎಂದರೆ ಬೆಂಕಿಯಲ್ಲಿ ಗುಣಪಡಿಸಬಹುದಾದ ವಿಶೇಷವಾದ ಸರಳವಾದ ಪ್ರಕ್ರಿಯೆ. ಇದರ ವಿಶೇಷತೆ ಏನೆಂದರೆ ಜಾತಿ ಭೇದ, ಲಿಂಗ ಭೇದ, ವಯಸ್ಸಿನ ಭೇದ ಇಲ್ಲದೆ 5 ರೂಪಾಯಿಯಲ್ಲಿ 5 ನಿಮಿಷದಲ್ಲಿ 5 ಇಂದ್ರಿಯಗಳನ್ನು ನಿಗ್ರಹ ಹಾಗೂ ಆರೋಗ್ಯವನ್ನು ಕಾಪಾಡುವ ಕಡಿಮೆ ಖರ್ಚು, ಅತ್ಯಂತ ಫಲಪ್ರದವಾದ ಏಕೈಕ ಹೋಮವೇ ಅಗ್ನಿಹೋತ್ರ. ಇದನ್ನು ಯಾವಾಗ ಮಾಡಬೇಕೆಂದರೆ ಸಾಮಾನ್ಯವಾಗಿ ವೈರಸ್ಗಳು, ರೋಗಾಣುಗಳು, ಕೀಟಾಣುಗಳು, ದುಷ್ಟ ಶಕ್ತಿಗಳು ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಂಧಿ ಕಾಲದಲ್ಲಿ ಹುಟ್ಟುವುದರಿಂದ ಆ ಸಮಯದಲ್ಲಿ ಅಗ್ನಿಹೋತ್ರ ಮಾಡುವುದು ಹೆಚ್ಚು ಸೂಕ್ತ. ಆದ್ದರಿಂದ ಅದರಿಂದ ಬರುವ ಧೂಮದಿಂದ ನಕಾರಾತ್ಮಕ ಶಕ್ತಿ ನಾಶವಾಗಿ ಸಕಾರಾತ್ಮಕ ಶಕ್ತಿ ಉಲ್ಬಣಗೊಳ್ಳುತ್ತದೆ. ಹಾಗೆಯೇ ಪಂಚಭೂತಗಳ ಸಮತೋಲನವನ್ನು ಕಾಪಾಡಲು ಸಾಧ್ಯವಾಗುತ್ತದೆ. ಸಂಜೀವಿನಿಯಂತಹ ಹೋಮವು ಧಾರ್ಮಿಕವಾಗಿಯೂ ವೈಜ್ಞಾನಿಕವಾಗಿಯೂ ಹೆಚ್ಚು ಪರಿಣಾಮಕಾರಿಯಾಗಿದೆ. ಇದರ ಪ್ರಭಾವ ಸಾಮಾನ್ಯ 100 ಮೀಟರ್ ದೂರದವರೆಗೆ ವಿಸ್ತಾರಗೊಳ್ಳುತ್ತದೆ. ಇದನ್ನು ಉದಯಕ್ಕೆ ಪೂರ್ವಾಭಿಮುಖವಾಗಿಯೂ ಸೂರ್ಯಾಸ್ತದಲ್ಲಿ ಪಶ್ಚಿಮಾಭಿಮುಖವಾಗಿಯೂ ಮಾಡುವುದರಿಂದ ಹೆಚ್ಚು ಪ್ರಯೋಜನಕಾರಿ. ಬೇಕಾದ ಸಾಮಗ್ರಿಗಳೆಂದರೆ ದೇಸಿ ದನದ ಗೋಮಯ ಹಾಗೂ ಗೋಮೂತ್ರದಿಂದ ಮಾಡಿದ ಶುದ್ಧ ಬೆರಣಿ, ದೇಸಿ ದನದ ಶುದ್ಧ ತುಪ್ಪ, ತುಂಡಾಗಿರದ ಬೆಳ್ತಿಗೆ ಅಕ್ಕಿ ಕಾಳು 2 ಚಿಟಿಕೆ, ಒಂದು ಸಣ್ಣ ಪಿರಮಿಡ್ ಆಕಾರದ ತಾಮ್ರದ ಹೋಮಕುಂಡ, 2 ಚಿಕ್ಕ ತಾಮ್ರದ ಹರಿವಾಣ, ಒಂದು ತಾಮ್ರದ ಸೌಟು, ದೀಪ ಸಾಮಾನ್ಯ ದೇವರ ಕೋಣೆಯಲ್ಲಿ ಪ್ರಜ್ವಲಿಸುತ್ತಿರುತ್ತದೆ. ಉದಯದ ಸಮಯವಾದರೆ ಆ ಸಮಯವನ್ನು ನೋಡಿ ಮೊದಲೇ ಹೋಮಕ್ಕೆ ತಯಾರಿ ಮಾಡಿಕೊಳ್ಳಬೇಕು. ಸಮಯಕ್ಕೆ ಸರಿಯಾಗಿ ಆಹುತಿಯನ್ನು ಕೊಡಬೇಕು. ಅಗ್ನಿ ತನ್ನಿಂದ ತಾನೇ ಶಮನ ಆದ ಬಳಿಕ ಅದರ ಧೂಮವನ್ನು ಆಘ್ರಾಣಿಸಿ ಅದರ ಬಿಸಿ ಶಾಖವನ್ನು ನಮ್ಮ ಅಂಗಾಂಗಕ್ಕೆ ಸ್ಪರ್ಶಿಸಿದರೆ ಸಕಲ ರೋಗ ನಿರೋಧಕ ಶಕ್ತಿಯಾಗಿಯೂ ಔಷಧಿಯಾಗಿಯೂ ಪರಿಣಮಿಸುತ್ತದೆ. ಯಾವುದೇ ರಾಸಾಯನಿಕ ವಸ್ತುವನ್ನು ಅಂದರೆ ಕರ್ಪೂರವನ್ನಾಗಲಿ ಬತ್ತಿಯನ್ನಾಗಲಿ ಉಪಯೋಗಿಸುವಂತಿಲ್ಲ. ಇದರ ಬೂದಿ ಸಾಮಾನ್ಯ ಬೂದಿಯಲ್ಲ, ಅದು ಸಂಜೀವಿನಿ ವಿಭೂತಿ. ಅದನ್ನು ಮುಖಕ್ಕೆ ಹಚ್ಚಿದಾಗ ತ್ವಚೆಯ ಕಾಂತಿ ಹೆಚ್ಚಾಗುತ್ತದೆ. ಸ್ವಲ್ಪ ನೀರಿಗೆ ಹಾಕಿ ಕುಡಿದಾಗ ಉದರ ಶೂಲೆ ನಿವಾರಣೆಯಾಗುತ್ತದೆ. ಚರ್ಮದ ಕಾಯಿಲೆ ಇರುವವರು ಮೈಗೆ ಲೇಪಿಸಿದಾಗ ಚರ್ಮ ವ್ಯಾಧಿ ನಿವಾರಣೆಯಾಗುತ್ತದೆ. ಗಿಡಗಳಿಗೆ ಹಾಕಿದಾಗ ಉತ್ತಮ ಫಲವನ್ನು ನೀಡುತ್ತದೆ. ಹಾಗೆಯೇ ಕೆಲವು ಕಡೆ ಜಮೀನಿನಲ್ಲಿಯೂ ಮಾಡುತ್ತಾರೆ. ಮಣ್ಣಿನ ಫಲವತ್ತತೆ ಜಾಸ್ತಿಯಾಗಿ ಸ್ವಾದಿಷ್ಟ ಬೆಳೆಯನ್ನು ಬೆಳೆಯಬಹುದಾಗಿದೆ. ಎಷ್ಟು ಶ್ರದ್ಧೆಯಿಂದ ನಾವು ಮಾಡುತ್ತೇವೋ ಅಷ್ಟಷ್ಟು ಉತ್ತಮ ಫಲವನ್ನು ಪಡೆಯಬಹುದಾಗಿದೆ. ಇದು ನಮ್ಮ ಪೂರ್ವಜರ ಕೊಡುಗೆಯಾದ ಈ ಅಗ್ನಿಹೋತ್ರದಿಂದ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗಿದೆ. 1984ರಲ್ಲಿ ಭೋಪಾಲಲ್ಲಿ ನಡೆದ ಅನಿಲ ದುರಂತೆಯಿಂದ ಎಷ್ಟೋ ನಷ್ಟ ಹಾಗೂ ಜನರಿಗೂ ಹಾನಿಯಾಗಿದೆ. ಈಗಲೂ ಅವರ ವಂಶ ಪಾರಂಪರ್ಯದಲ್ಲಿ ಅಂಗವೈಕಲ್ಯತೆ, ಮಾನಸಿಕ ವೇದನೆಗಳಿಂದ ನರಳುತ್ತಿದ್ದಾರೆ. ಆದರೆ ಅಲ್ಲಿ ಅಗ್ನಿಹೋತ್ರ ಮಾಡುತ್ತಿದ್ದ ಮನೆಗಾಗಲಿ ಅಥವಾ ಸುತ್ತಮುತ್ತಲಿನ ಪರಿಸರಕ್ಕೆ ಯಾವುದೇ ಆರೋಗ್ಯಕ್ಕೆ ಹಾನಿ ಆಗಲಿಲ್ಲ. ಇದು ಅಗ್ನಿಹೋತ್ರದ ವಿಶೇಷತೆ. ಹಾಗೆಯೇ ನಾನೀಗ 2 ಹೊತ್ತು ಅಗ್ನಿಹೋತ್ರ ಮಾಡುತ್ತಿದ್ದೇನೆ. ದೇಸಿ ದನದ ಬೆರಣಿ ಹಾಗೂ ಗೋಮೂತ್ರೆಯಿಂದ ಸಾಯಿ ಗಾಯತ್ರಿ ಹಾಗೂ ಸೂರ್ಯ ಗಾಯತ್ರಿ ಸ್ಮರಣೆಯಿಂದ ಮನೆಯಲ್ಲೇ ಬೆರಣಿಯನ್ನು ತಯಾರಿಸುತ್ತಿದ್ದೇನೆ. ಹೀಗಿರುವಲ್ಲಿ ನನ್ನ ಒಬ್ಬಾಕೆ ಆತ್ಮೀಯ ಗೆಳತಿಗೆ ಎಡಗೈ ಭುಜದಿಂದ ಮಣಿಗಂಟುವರೆಗೆ ವಿಪರೀತ ನೋವು ಹಾಗೂ ನರಗಳ ದೌರ್ಬಲ್ಯದಿಂದಾಗಿ ಕೆಲ ಹೊತ್ತು ನಿಷ್ಕ್ರಿಯವಾಗುತ್ತಿತ್ತು. ತುಂಬಾ ವೇದನೆ ಅನುಭವಿಸುತ್ತಿದ್ದರು. ಒಂದು ವಾರ ಪರ್ಯಂತ ಆ ಕೈಗೆ ಬಿಸಿ ವಿಭೂತಿಯನ್ನು ಲೇಪಿಸಿದೆ. ನಿಧಾನಕ್ಕೆ ಕಡಿಮೆ ಆಗುತ್ತಾ ಬಂದು ಈಗ ಸಂಪೂರ್ಣ ಗುಣಮುಖವಾಗಿದ್ದಾರೆ. ಎಷ್ಟೋ ಔಷಧದಲ್ಲಿ ಕಡಿಮೆ ಆಗದ್ದು ಇದರಲ್ಲಿ ಕಡಿಮೆ ಆಗಿದೆ. ಹಾಗಿದ್ದ ಮೇಲೆ ಇನ್ನೇನು ಇದರ ಮಹಿಮೆ? ಬಂಧುಗಳೇ, ನಾವೆಲ್ಲರೂ ಈ ಸರಳ ಹಾಗೂ ಶುಭ ಫಲಪ್ರದವಾದ ಸಂಜೀವಿನಿ ಅಗ್ನಿಹೋತ್ರವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ನಮ್ಮನ್ನು ನಾವೇ ರಕ್ಷಣೆ ಮಾಡಿಕೊಳ್ಳೋಣ. ಧ್ಯಾನದಿಂದ ಪ್ರಕ್ಷುಬ್ಧ ಮನಸ್ಸನ್ನು ಶಾಂತಗೊಳಿಸಿ ಸ್ಪಷ್ಟ ಹಾಗೂ ಸಂತೋಷವನ್ನು ತುಂಬಿಸಿ ಸುಖಿಯಾಗಿರೋಣ ಎಂಬ ಬಾಬಾರವರ ವಾಣಿಯಂತೆ ಹೇಳಿದ ಮಾತಲ್ಲಿ ತಪ್ಪುಗಳಿದ್ದರೆ ಹಂಸ ಕ್ಷೀರ ನ್ಯಾಯದೋಪಾದಿಯಲ್ಲಿ ಜ್ಞಾನಿಗಳು ಸ್ವೀಕರಿಸಿ ಹರಸಿ ಎಂದು ಕೇಳುತ್ತಾ ಈ ಚಿಂತನದ ಸಾಲುಗಳನ್ನು ಗುರು ಚರಣಗಳಿಗೆ ಸಮರ್ಪಿಸಿಕೊಳ್ಳುತ್ತಾ, ಸಮಸ್ತ ಲೋಕಾಹ ಸುಖಿನೋ ಭವಂತು, ಸಮಸ್ತ ಲೋಕಾಹ ಸುಖಿನೋ ಭವಂತು. ಹರಿ ಓಂ.
ಮೊದಲಾಗಿ ಅಗ್ನಿ ಪ್ರಜ್ವಲನೆ ಮಾಡೋಣ. ವೈಶ್ವಾನರಾಯ ವಿದ್ಮಹೇ ಜ್ವಾಲಾಲೀಲಾಯ ಧೀಮಹಿ ತನ್ನ ಅಗ್ನಿ ಪ್ರಚೋದಯಾತ್.
ಓಂ ಭೂ ಸ್ವಾಹ ಅಗ್ನಯೇ ಇದಂ ನಮಃ. ಓಂ ಭುವಃ ಸ್ವಾಹ ವಾಯವೇ ಇದಂ ನಮಃ. ಓಂ ಸ್ವಸ್ವಾಹ ಸೂರ್ಯಾಯ ಇದಂ ನಮಃ. ಓಂ ಭೂರ್ಭುವ ಅಸ್ವಸ್ವಾಹ ಪ್ರಜಾಪತಯೇ ಇದಂ ನಮಃ. ಈಗ ಸೂರ್ಯೋದಯದ ಮಂತ್ರ. ಗೋಮುಖ ಮುದ್ರೆಯಿಂದ ಓಂ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಃ. ಓಂ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಭೂ ಸ್ವಾಹ ಅಗ್ನಯೇ ಇದಂ ನಮಃ. ಓಂ ಭುವಃ ಸ್ವಾಹ ವಾಯವೇ ಇದಂ ನಮಃ. ಓಂ ಸ್ವಸ್ವಾಹ ಸೂರ್ಯಾಯ ಇದಂ ನಮಃ. ಓಂ ಭೂರ್ಭುವ ಅಸ್ವಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಅಸತೋ ಮಾಂ ಸದ್ಗಮಯ ತಮಸೋ ಮಾಂ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತಲೋಕಾಃ ಸುಖಿನೋ ಭವಂತು. ಸಮಸ್ತಲೋಕಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.